ನಮ್ಮೆಲ್ಲರಿಗೂ ನಮ್ಮ ದೊಡ್ಡವ್ರಿಗೆ.
ಯಾವ
ಬಸ್ಸು ಮೆಣಸಿನಹಳ್ಳಿ ಸರ್.
1 ಗಂಟೆಗೆ.
ಅಲ್ಲ ಸರ್, ಈಗ ಎರಡು ಟೈಮಿಗೆ ಬಸ್ಸು.
ಈಗ ಆನೇಕಲ್ಲಿಂದ ಮೆಣಸಿನಹಳ್ಳಿಗೆ ಎಷ್ಟೊತ್ತಿಗೆ ಬೇಕಮ್ಮ?
ಮಧ್ಯಾಹ್ನ 2 ಗಂಟೆ.
ಮಧ್ಯಾಹ್ನ 1 ಗಂಟೆಗೆ ಬರ್ಕೊಳ್ಳಿ. KSRTC ಇಲಾಖೆಗೆ ಪ್ರಪೋಸಲ್.
ಸರ್, ಈಗ ಎಚ್ ಕೆ ಗ್ರಾಮದಲ್ಲಿ ಅಡುಗೆ ಮನೆಯಲ್ಲಿ ಮಕ್ಕಳಿಗೆ ಪಾಠ ಮಾಡ್ತಾರೆ. ಶಾಲೆ ಪೂರ ದುರಸ್ತಿ ಆಗ್ತದೆ. ಡೆಮಾಲೇಷನ್ ಮಾಡಿ ಹೊಸ
ಹೊಸ ಕಟ್ಟಡ. ಇದು ಶಾಲೆ ಸೋಲೂರು.
ಎಲ್ಲಮ್ಮ, ಯಾವ ಕಡೆ ಹೇಳ್ರಿ? ಒಂದು ಬೀದಿ ಯಾಕಮ್ಮ? ಯಾವ ಊರು? ಅಲ್ಲ ಅಲ್ಲ, ಎಲ್ಲ ಊರಲ್ಲಿ ಇಡೀ ವಣಕನಹಳ್ಳಿಗೆ ಇಲ್ಲ ಅಂತ ಒಂದು ಬೀದಿಲಿ ಇಲ್ಲ ನನ್ಗೆ
ಸರ್, ಎರಡು ಬೀದಿಗಿಲ್ಲ.
ಒಂದ್ ಬೀದಿಗೆ.
ಅವ್ರ ಬೀದಿಗಿಲ್ಲ, ಆಮೇಲೆ ಎರಡು ಬೀದಿಗಿಲ್ಲ. ಆಮೇಲೆ ರೀಸನ್ ಹೇಳ್ತೀನಿ ಕೇಳಿ ಅಲ್ಲಿ.
ನೀವು ಹೇಳ್ರಿ, ಅವ್ರು ಹೇಳಿರ್ರಿ, ಅವಕಾಶ ಕೊಡ್ರಿ ಅವ್ರು.
ಅದಕ್ಕೆ ಡೆಮಾಲಿಷನ್.
ಮೊನ್ನೆ ನೀವು ಗ್ರಾಮ ಸಭೆ, ವಾರ್ಡ್ ಸಭೆ ಬಂದಾಗೂ ಬರ್ಸಿದ್ದೀನಿ ಅದನ್ನ.
ಈಗ ಅದನ್ನೇ ಹೇಳಿ.
ಅರ್ಜಿ ಕೊಟ್ಟಿದ್ದೀರಿ ಸರ್, ತಿಂಗಳಿಗೊಂದೊಂದ್ ಕಿತ್ತ, ತಿಂಗಳಿಗೊಂದೊಂದ್ ಕಿತ್ತ, ನಾಲ್ಕು ಸರ್ತಿ ಕೊಟ್ಬಿಟ್ಟು ಹೋಗಿದ್ದೀರಿ ಬಂದು. ನೀರೇ ಇಲ್ಲ ಸ್ವಾಮಿ.
ಇಲ್ಲ, ಒಂದ್ ಬೀದಿಗೆ ಎಂಟು ನೋಡಿ, ಆ ಅರ್ಜಿನೇ ಅವರೇ ಕರ್ಕೊಂಡು ಹೋಗಿದ್ರು. ಎರಡು ಕ್ಯಾಮ್ರಾ ಬಿಟ್ಟು ಚೆಕ್ ಮಾಡಿಸಿ, ಅದಕ್ಕೆ ಒಂದು ಪಂಪು ಮೋಟರ್ ಬಿಟ್ಕೊಟ್ಟಿದ್ದೀನಿ. ಸುಮಾರು 1 ಅವರ್ ಓಡ್ತಾ ಇದೆ. ಈಗ ನಿನ್ನೆ ಕೆರೆ ಚೆಕ್ ಮಾಡಿಸಿದ್ವಿ, 2 ಇಂಚ್ ನೀರು ಬರ್ತಾ ಇದೆ. ಅದು ಕನೆಕ್ಷನ್ ಇನ್ನೊಂದು ಇದ್ರಲ್ಲಿ ಕೂಡ ಚೆಕ್ ಮಾಡಿಸಿದ್ವಿ, ಸ್ಕೂಲ್ ಮುಂದೆ ಇರೋದ್ರಲ್ಲಿ. ಅದ್ರಲ್ಲೂ ನೀರಿದೆ, ಮೋಟರ್ ಎತ್ಸಿದ್ದೀನಿ. ಅದಕ್ಕೂ ಮೋಟರ್ ಬಿಡೋ ವ್ಯವಸ್ಥೆ ಮಾಡ್ತೀವಿ. ಎರಡು ಬೋರ್ ಎಕ್ಸ್ಟ್ರಾ ಬಿಡ್ತೀವಿ, ರೆಡಿ. ಹೌದು.
ನೀನ್ ಕರ್ಕೊಂಡೋದ್ರೆ ತಾನೆ ಎಲ್ಲಿ ನೀರ್ ಐತೆ ಅಂತ ನೋಡ್ಸಮ್ಮ, ನಾನು ಪಂಪು ಹೊಟ್ಟು ಕಳ್ಸಿನ ತಾನೆ. ನಿರ್ಬಿದಾಗಿತ್ತು ತಾನೆ.
ಹೌದು.
ಅವ್ರ ಐದು ಮನೆ ಬಿಟ್ಟೆ ನನ್ಗೊಂದು ನಿಮ್ಗೆ ಬಿಡಲ್ಲ ಅವ್ರ ಆ ಕೆಲಸ.
ಏ, ವಾಟರ್ ಮ್ಯಾನ್ ಕರೀರಿ.
ಈ ಕೆಲಸ.
ವಣಕನಹಳ್ಳಿ ವಾಟರ್ ಮ್ಯಾನ್ ಕರೀರಿ.
5 ತಿಂಗಳಿಂದ ನೀರೇ ಇಲ್ಲ, ನಾವು 1000 ಆಗಿದೆ ನಮ್ಗೆ ನೀರು ವಾರಕ್ಕೆ 500 ರೂಪಾಯಿ ಕೊಡ್ಬೇಕು ನಾವು ಕೂಲಿ ಮಾಡ್ಕೊಂಡ್ಬಂದು ನೀರ್ಕ ನೀರು ಔಷಧಿ ಚರಂಡಿ ಔಷಧಿ ಬೇಡ ಒಂದಲ್ಲಿಕ್ಕೆ ದುಡ್ಡು ಕೇಳಿದ್ರೆ ಊಟ ಕೇಳಿದ್ರೆ ನೀವನ ಬಂದ್ ನೋಡ್ರಿ ಊರಾಗ.
ಆಮೇಲೆ ನನಗೊಂದು ಕ್ಲಾರಿಫಿಕೇಶನ್ ಬೇಕು ಸರ್ ಜನದ ಮುಂದೆ. ಫೋರ್ತ್ ಮಂತ್ ಅಲ್ಲಿ ನಾನೊಂದು ಚರಂಡಿ ಕ್ಲೀನ್ ಮಾಡಿಸ್ದೆ. ರಾಜಪ್ಪ ಅವ್ರ ಮನೆಯಿಂದ ಅವ್ರ ಮನೆಗೆ ನೀರು ಹೋಗ್ತಾ ಇದೆ ಚರಂಡಿಯಿಂದ ಅಂದ್ಬಿಟ್ಟು. ಅವ್ರ ರಾಜಪ್ಪ ಅವ್ರ ಮನೆಯಿಂದ ಇದ್ರ ಬಸವೇಶ್ವರ ದೇವಸ್ಥಾನದವರೆಗೂ ಕ್ಲೀನ್ ಮಾಡಿಸ್ದೆ. ನೀವು ನನಗೆ ಏನಾದ್ರು ಬಿಲ್ ಕೊಟ್ಟಿದ್ದೀರಾ?
ಇಲ್ಲ.
ಏನಾದ್ರು ಬಿಲ್ ಸಬ್ಮಿಟ್ ಮಾಡಿದ್ದೀನಾ? ಮತ್ತೆ ಯಾಕೆ ಪಂಚಾಯತಿ ಅವ್ರು ಹೋಗ್ಬಿಟ್ಟು ನಾನು ಅದನ್ನ ಮಾಡಿಸ್ದೆ, ಇದನ್ನ ಮಾಡಿಸ್ದೆ ಅಂತ ಹೇಳ್ತೀರಾ? ನಾನು ಮಾಡಿಸಿರೋ ತಾನೇ ಸ್ವಂತ.
ಮುಂಚೆ ಕುಡಿತೀವಿ ನಾವು ನಡ್ಬಿದ್ದಾಗ.
ಏಯ್,
ನಾವು ಬಾಯ್ ಪಡ್ಕೊಂಡು ಹೋಗೋದು ನಾವು.
ಏ, ಮಂಜು.
ಹೊಸೂರಾಗ ನೀರಿಲ್ಲ, ಹೊಸೂರಾಗ ನೀರಿಲ್ಲ, ಹೊಸೂರಾಗ ಇಲ್ಲ. ಹಳೆ ಊರಾಗ ನಾವೇ
ಮತ್ತೆ ಅವ್ರಿಗೆ ನೀರ್ ಬರ್ತಾ ಇಲ್ವಂತೆ.
ಅವರು ಅಷ್ಟೇ, ಇದು ಜಲ್ಜೀವನವರು ಮಾಡಿದ್ರು ಸರ್. ಜಲ್ಜೀವನ್ ಕೆಲಸ ಮಾಡ್ತಾ ಇದ್ರಲ್ಲ, ಪೈಪ್ಗಳು ಅಲ್ಲೆಲ್ಲ ಕಟ್ಟಾಗ್ಬಿಟ್ಟಿದಾವೆ.
ಅಜ್ಜಿ.
ಎಲ್ಲ ಅವೆಲ್ಲ ವೆಲ್ಡಿಂಗ್ ಮಾಡ್ಬೇಕು. ಎಲ್ಲ ಇವತ್ತು ಬಂದಿದ್ದಾರೆ.
ಈಗ ಪೈಪ್
ಅದಕ್ಕೆ ಎಲ್ಲ ಚೆಕ್ ಮಾಡಿದೀವಿ. ಚೆಕ್ ಮಾಡಿ ಎಲ್ಲ ವಾಟರ್ ತಗೊಂಡಿದೀವಿ.
ಮೊದಲನೇ ಆದ್ಯತೆ.
ಅದಕ್ಕೆ ಪೈಪ್ ಲೈನು ಎಲ್ಲ ಜಖಮ್ ಆಗ್ಬಿಟ್ಟಿದೆ. ಪೈಪ್ ಲೈನ್ ಹೊಸದಾಗಿ ಈಗ ಮಾಡ್ತಾವ್ರೆ.
ಅದು ಮಾಡ್ತಾ ಇರೋದು ಬೇರೆ ತರ.
ಒಂದ್ ನಿಮಿಷ ಇರ್ರಿ, ನಾನು ಹೇಳ್ಬಿಡ್ತಾರೆ ನಾನು ನನ್ಗೆ ಇಲ್ಲಿ ಪೈಪ್ ಹಾಕಿದ್ರು ನೀನ್ ಕರ್ಕೊಂಡೋಗಿದ್ದೆ.
ಹೌದು.
ಇಲ್ಲಿ ಇಷ್ಟ್ ನೀರ್ ಬೀಳಲ್ಲ ಅಂದ್ರ ಅವರು. ಶಿವಣ್ಣ ಏನಂದ, ಸೀರೆ ಹೋಗ್ತಾರೆ, ಗೋಡೆ ಹೋಗ್ತಾರೆ ಅಂದ. ಎಲ್ಲಕ್ಕ ಬೇಕು ಕೆರೆಗೆ ನೀರು?
ಇಲ್ಲ.
ಕುಂಟಾಗವ ಇಲ್ಲಿ ಇಟ್ಕೊಂಬಂದಿಲ್ಲ ಕರ್ ಅವ್ನು ಹಂಗಂದ. ಇಲ್ಲಿ ಇಸ್ಕೊಂತ ಹಾಕೋದ್ರೆ ನಮ್ಮ ಸುತ್ತ ನಮ್ಗೆ ಸಾಲ. ಅಲ್ಲಿಂದ ಹೋಗಿ ಇಲ್ಲೇ.
ಅವ್ರ ಮನೆ ತುಂಬಾ ಬೇರೆ ಬರಲ್ಲ.
3 ತಿಂಗಳಾಯ್ತೆ. 3 ತಿಂಗಳಾಯ್ತು ನೀರ್ ಬಂದು.
ಈಗ ಮೂರು
ವಾರಕ್ಕೆ 500 ರೂಪಾಯಿ ಕೂಲಿ ಮಾಡ್ಕೊಂಡು
ಎಷ್ಟು? ಈಗ 7 ಸೆಟ್ ಟೈಮ್ ಕೊಡಮ್ಮ, ಪೈಪ್ ಲೈನ್ ಸರಿ ಮಾಡಿಸಿ ಬಿಡಿಸ್ಕೊಡ್ತೀನಿ.
ಸಂಘದ ಮೋಟ್ರ್ ಯಾವ್ದು ಇಲ್ವಲ್ಲ? ಯಾವ್ದಿದೆ ಸ್ವಂತದ ಮೋಟ್ರ್? ಯಾವ್ದಿದೆ ಸ್ವಂತದ ಮೋಟ್ರ್?
ಅಲ್ಲ, ಬೋರ್ ಹಾಕ್ಸಿರೋರು ಯಾರು? ಸರ್ಕಾರ?
ಬೋರ್ ಹಾಕ್ಸಿರೋದು ಪಂಚಾಯತಿನೇ.
ಪಂಚಾಯತಿ.
ಪಂಚಾಯತಿ.
ಏ, ನೂರವೇ ಅಂತವು ಎಲ್ಲ ಮಾಡ್ತೀರೇನ್ರಿ ನೀವು? 100 ಜಾಗದಾಗ ಪೈಪ್ ಲೈನ್ ಹಾಕಿ ಎಲ್ರಿಗೂ ಬಿಡ್ತೀರಾ? ಸಬ್ಜೆಕ್ಟ್ ಅವ್ರು ಬೇಕು ಅಂತ ಮಾತಾಡ್ತಾರೆ, ಅದಲ್ಲ ಸಬ್ಜೆಕ್ಟ್. ಎಲ್ರಿಗೂ ನೀರ್ ಕೊಡ್ಬೇಕು.
ಕುಮಾರಣ್ಣ.
ಒಂದ್ ನಿಮಿಷ, ನಾನ್ ಮಾತಾಡ್ಮೇಲೆ ನಾನ್ ಮಾತಾಡ್ಮೇಲೆ ನೀನ್ ಮಾತಾಡು.
ಅದೆಲ್ಲ ಕೇಳ್ತಾರೆ.
ನಾನ್ ಮಾತಾಡ್ಮೇಲೆ ನೀನ್ ಮಾತಾಡು. ಈಗ ಸೀನಪ್ಪನು ಆಫೀಸ್ ಹತ್ರ ಒಂದು ಬೋರ್ವೆಲ್ ಐತೆ, ಅಲ್ಲಿ ಸುಮಾರು ಜನ ನೀರ್ ಹಿಡ್ಕೊಂತಾವ್ರೆ SC ಕಾಲೋನಿಯವರು. ಮತ್ತೆ ಸುಧಾಕರ್ ರೆಡ್ಡಿ ಮನೆ ಹತ್ರ ಒಂದು ಬೋರ್ವೆಲ್ ಅದೆ, ಅಲ್ಲಿ ಸುಮಾರು ಜನ ಲಕ್ಷಾಂತರ ರೂಪಾಯಿ ಹಾಕಿ ಕೊಟ್ಟಿದೀವಿ, ಅಲ್ಲಿ ನೀರ್ ಹಿಡಿತಾವ್ರೆ. ಮತ್ತೆ ಇಲ್ಲಿ ಮುನ್ರಾಮ್ ರೆಡ್ಡಿ ಮನೆ ಹತ್ರ ಒಂದು ಬೋರ್ವೆಲ್ ಅದೆ, ಅಲ್ಲಿ ಸುಮಾರು ಜನ ಪೈಪ್ ಹಾಕೊಂಡು ನೀರು ಹಿಡಿತಾವ್ರೆ. ಸಂಬಂಧಪಟ್ಟವರು ನನಗೆ ಎಲ್ಲೋ ಇರೋ ಲೈನ್ಗೆ ನೀರ್ ತಗೊಂಡು ಹೋಗಾಕು ಅಂದ್ರೆ ನೀರ್ ಬಿಡೋದಕ್ಕೆ ಪಂಚಾಯತ್ ಬಿಡಬೇಕು. ಪಾಪ ಪೈಪ್ ಹಾಕೊಂಡು ಸುಮಾರು ಜನ ನೀರ್ ಎಲ್ಲ ಕಡೆ ಹಿಡ್ಕೊಂತಾವ್ರೆ. ಎಲ್ಲರಿಗೂ ಸೌಲಭ್ಯ ಇದೆ, ಒಬ್ರಿಗೆ ಯಾರಿಗೋ ಇಲ್ಲ ಅಂತ ಅದನ್ನೆಲ್ಲ ಮಾತಾಡಕ್ಕಾಗಲ್ಲ. ಅದು ಮಾಡುವಂತ ಕೆಲಸನೂ ಅಲ್ಲ, ವಾಟರ್ ಮ್ಯಾನ್ ಮಾಡುವಂತ ಕೆಲಸನೂ ಅಲ್ಲ. ಒಬ್ರಿಗೆ ಇಬ್ರಿಗೆ ಎಲ್ಲ ಆಗಲ್ಲ. ಎಲ್ಲಾ ಬೋರ್ವೆಲ್ ಹತ್ರನು ಸುಮಾರು 50ರಿಂದ 60 ಸಂಸಾರಗಳು ನೀರು ಹಿಡ್ಕೊಂತಾವ್ರೆ. ಶ್ರೀನಿವಾಸ್ ಮನೆ ಹತ್ರ SC ಕಾಲೋನಿಗೆ ನೀರು ಹೋಗಲ್ಲ, ಅಲ್ಲೆಲ್ಲ SC colony ಅವ್ರು ಹಿಡ್ಕೊಂತಾರೆ. ಸುಧಾಕರ್ ಮನೆ ಹತ್ರ ಎಲ್ಲರೂ ಅಲ್ಲಿ ನೀರಿಲ್ಲ, ಅಲ್ಲಿ ಹಿಡ್ಕೊಂತಾರೆ. ಮುನ್ರಾಮ್ ರೆಡ್ಡಿ ಮನೆ ಹತ್ರ ಎಲ್ಲ ನಮ್ಮ ಕಡೆಯವರೆಲ್ಲನೂ ಅಲ್ಲಿ ಹಿಡ್ಕೊಂತಾರೆ. ಇವ್ರಿಗೆ ಬೇಕು ಅಂದ್ರೆ ಇನ್ನೊಂದು ಬೋರ್ವೆಲ್ ಹಾಕ್ಸಿ ನೀರ್ ಬಿಡ್ರಿ, ಅದ್ರಾಗ ಸಬ್ಜೆಕ್ಟ್ ಇಲ್ಲ. ಬಟ್ ಎಲ್ಲೂ ಕೂಡ ಅವರು ನಮ್ ಬೋರ್ವೆಲ್ಲು ನಾವ್ ಯಾರಿಗೂ ನೀರ್ ಬಿಡಲ್ಲ ಅಂತ ಹೇಳ್ತಾ ಇಲ್ಲ. ಸುಮ್ಮನೆ ಇರಿ, ನಾನ್ ಹೇಳ್ಬಿಡ್ತೀನಿ.
ಅಲ್ಲ, ಅಲ್ಲ.
ನಾನ್ ಹೇಳಿದ್ಮೇಲೆ ಹೇಳ್ರಿ.
ಬಾಯಿ ಇರೋರು, ತಾಕತ್ತಿರೋರು.
ನಾನ್ ಹೇಳಿದ್ಮೇಲೆ ಹೇಳ್ರಿ. ರೇ, ಹೇಳಿದ್ಮೇಲೆ ಹೇಳು. ನಾವ್ ಹೇಳೋದು ಒಬ್ಬರನ್ನ ಗುರಿ ಮಾಡೋದು ಬೇಡ, ನೀರ್ ಬೇಕು ತಾನೆ. ಈಗ ಏನ್ ನಾವು ಜಲ್ ಜೀವನ್ ಮಿಷನ್ ನೀರ್ ಬರ್ತಾ ಐತಲ್ಲ, ಈಗ ರಾಮ ಇವ್ರ ಮನೆ ಮುಂದೆ ಒಂದು ಅಲ್ಲಿ ಸ್ಕೂಲ್ ಹತ್ರ ಒಂದು ಬೋರ್ವೆಲ್ ನೀರ್ ಸದಾ ಹೋಗ್ತಾ ಇರ್ತದೆ ಕಾಲುವೆಯಲ್ಲಿ. ನೀವು ನೋಡಿ ಇರಮ್ಮ, 24 ಗಂಟೆ ನೀರ್ ಹೋಗ್ತಾ ಇರ್ತದೆ ಅಲ್ಲಿ. ಆ ಇದು ತುಂಬಿ ಆಚೆಗೆ ಆ ಲೈನ್ ಮಾಡಿ ಇವ್ರಿಗೂ ಅಲ್ಲಿಗೆ ಸುಮಾರು ಒಂದು 25 ಮೀಟರ್ ಐತೆ, ಆ ನೀರ್ ಕೊಡ್ರಿ. ಯಾರೋ ಒಬ್ರನ್ನ ಗುರಿ ಮಾಡಿ ಹೇಳೋದು ಅದು ಸರಿಯಲ್ಲ. ಎಲ್ಲರಿಗೂ ನೀರ್ ಬೇಕು, ಎಲ್ಲಾ ಬೋರ್ವೆಲ್ಲಲ್ಲೂ ಸರಿ ಮಾಡಿ ನೀರ್ ಬಿಟ್ರೆ ತೊಂದರೆ ಇಲ್ಲ. ಶಿವಣ್ಣ ಮನೆ ಅಥವಾ ಸುಧಾಕರನ ಮನೆ ಇವ್ರ ಮನೆ ಅಂತ ಅಲ್ಲ.
ಎಲ್ರಿಗೂ ನೀರು ಕೊಡಬೇಕು. ಆದ್ರೆ ಪಂಚಾಯತಿನಾಗ ಜಲ್ ಜೀವನ್ ಮಿಷನ್ ನೀವು ಬೋರ್ವೆಲ್ ಹಾಕ್ಸಿದ್ದೀರಲ್ಲ, ಈ ಓವರ್ ಟ್ಯಾಂಕ್ ನೀರು ಬರ್ತಾ ಅದಲ್ಲ, ಈಗ ಈ ನೀರನ್ನ ಬಿಡ್ರಿ.
ಹೋಗಿ
ಈ ನೀರನ್ನ ಬಿಟ್ಬಿಟ್ಟು ವಾಟರ್ ಮ್ಯಾನ್ಗೆ ಹೇಳ್ಬಿಟ್ಟು ಇಲ್ಲಿ ಕಟ್ ಮಾಡ್ರಿ. ಎಲ್ಲಿ ಈ ಕಡೆ ಒಂದು ರೋಡ್ ಹೋಗ್ತದೆ ಚಂದ್ರರೆಡ್ಡಿ ಮನೆ ಕಡೆ, ಅಲ್ಲಿಗೆ ಒಂದು ಪೈಪ್ ಲೈನ್ ಕೊಟ್ರೆ ಸೀದಾ ಅವ್ರ ಮನೆ ಲೈನ್ ಗಂಟ ಹೋಗ್ತದೆ. ಬೇಕಾದಷ್ಟು ನೀರೈತೆ, ಬಿಡ್ಬೋದು. ಅದನ್ನ ಮಾಡ್ರಿ. ಸುಮ್ಮನೆ ಒಬ್ಬರ ಮೇಲೆ ಹೇಳಿ ಅದು ಹಂಗೆ ಇದು ಹಿಂಗೆ ಅಂತ ಬ್ಲೇಮ್ ಮಾಡಕ್ ಹೋಗ್ಬೇಡ್ರಿ. ಅಷ್ಟೇ ನೀರಿನ ವ್ಯವಸ್ಥೆ. ಇವತ್ತು ಎಲ್ಲ ಕಡೆನೂ ನೀರು ಸರಿಸುಮಾರಾಗೈತೆ. ಹೊಸೂರಾಗ ಹೇಳ್ತಾವಳ ಆಯಮ್ಮ, ಅಲ್ಲಿಗೆ ನೀರಿಲ್ಲ. ಸುಧಾಕರ್ ರೆಡ್ಡಿ ಮನೆಗೆ, ಅವ್ರ ಮನೆಗೆ ಸುಮಾರು ಒಂದು 30 ಮೀಟರ್ ಆಗ್ಬೋದು. ಅವ್ರಿಗೂ ಕೂಡ ಪೈಪ್ ಲೈನ್ ಮಾಡಿ ನೀರು ಬಿಡಬೇಕು. ಅದು ಪಂಚಾಯತಿಗೆ ನಿಮ್ಮ ಸಮಸ್ಯೆ.
JJM ಹಾಕಿ.
JJM ಹಾಕವ್ರೆ, ಪೈಪ್ ಲೈನ್ ಹಾಕವ್ರೆ. ಈಗ ಸದಾ ನೀರು ಬಿಟ್ರೆ ಹೋಗ್ತದೆ. ಸೊ ಅರ್ಜೆಂಟಿಗೆ ಬೇಕು ಅಂದ್ರೆ ಅಲ್ಲಿಂದ ಒಂದು ಲೈನ್ ಮಾಡಿ ಕೊಡ್ರಿ ಅವ್ರಿಗೆ. ಯಾರನ್ನೂ ನಾವು ಗುರಿ ಮಾಡೋದು ಬೇಡ. ನೀರು ಎಲ್ರಿಗೂ ಬೇಕಾದಿದ್ದೆ. ಯಾರನ್ನು ನಮ್ಮದು ಅಂತ ಯಾರು ಇಲ್ಲ ಇಲ್ಲಿ. ಎಲ್ಲ ಸಾರ್ವಜನಿಕರ ಸತ್ತು, ಸಾರ್ವಜನಿಕ ನೀರು ಹೋಗ್ತಾ ಇದೆ.
ಈಗ ಆಯ್ತಣ್ಣ?
ಹಾ.
ಒಂದ್ ನಿಮಿಷ, ಒಂದ್ ನಿಮಿಷ, ಎಂತದ್ದು ಫೇಲ್, ನಿಮ್ ಫೇಲ್ ಅದರಲ್ಲೂ ನೀರು ಬರುತ್ತೆ.
ಆಯ್ತು ಬಿಡಮ್ಮ.
ಟೋಟಲ್ ಈಗ ಸದ್ಯದ ಪರಿಸ್ಥಿತಿಯಲ್ಲಿ 8
ಅವರು ಅಥವಾ ಇವರು ಯಾರೋ ವಾಟರ್ ಮ್ಯಾನ್ಗಳನ್ನೆಲ್ಲ ಬಿಟ್ಟುಬಿಡಿ. ಇಂಜಿನಿಯರ್ ಇದ್ದಾರೆ, ನೀವು ಕರ್ಕೊಳ್ಳಿ. ಏನ್ ಮಾಡ್ಬೋದು ಅಂತೇಳಿ ನೋಡ್ಬಿಟ್ಟು ನೀವಿಬ್ರು ತೀರ್ಮಾನ ಮಾಡಿ, ಹೆಂಗ್ ನೀರ್ ಕೊಡ್ಬೋದು ಊರಿಗೆ ಅಂತೇಳಿ ತೀರ್ಮಾನ ಮಾಡಿ ನೀರ್ ಕೊಡಿ.
ಸರಿ, ಆಯ್ತು.
ಇವ್ರನ್ನ ತಗೊಳ್ಳಿ, ಒಪಿನಿಯನ್ ತಗೊಳ್ಳಿ, ಏನ್ ಮಾಡಿದ್ರೆ ಸರಿ ಹೋಗ್ತದೆ ಅಂತ.
ಸರ್, ಬಿದರಕಾಡಹಳ್ಳಿ, ಪಿ ಗೊಲ್ಲಹಳ್ಳಿ ಗ್ರಾಮಗಳು ಇದನ್ನ BRS ಮಾಡಲು ಸಾಧ್ಯ ಆಗದೇ ಇರುವುದರಿಂದ ಗ್ರಾಮಗಳು ಸೇರ್ಪಡೆ ಮಾಡುವ ಬಗ್ಗೆ ಸರ್ಕಾರದ ಆದೇಶದ ಸಂಖ್ಯೆ 2019 2021ರಲ್ಲಿ ಲೆಟರ್ ಕೊಟ್ಟಿದ್ದಾರೆ. ಯಾರಿಗೆ? ತಾಲೂಕ್ ಪಂಚಾಯತಿಯಿಂದ ಜಿಲ್ಲಾ ಪಂಚಾಯತಿಗೆ. ಅದು ಮೇಲೆ ಎಲ್ಲೋ ಇದಕ್ಕೆ ಜಿಲ್ಲಾ ಪಂಚಾಯತಿಯಿಂದ ಎಲ್ಲಿಗೋ ಹೋಗ್ಬೇಕಂತೆ. 21ರಿಂದ ಕೂಡ ಇದುವರೆಗೂ ಏನು ಕೆಲಸ ಆಗಲಿಲ್ಲ. ಕಾಳ್ನಾಕ್ನಹಳ್ಳಿಯವರು ಯಾವುದೇ ಮನೆ ಖಾತೆ ಮಾಡಬೇಕಾದ್ರೆ ಒಣಕನಹಳ್ಳಿಯಲ್ಲಿ ಲೆಡ್ಜರ್ ಇರೋದ್ರಿಂದ ಕಾಳ್ನಾಕ್ನಹಳ್ಳಿಯಲ್ಲಿ ಇಲ್ಲ ಅಂತಾರೆ. ಗೊಲ್ಲಹಳ್ಳಿಯವರು ಕೂಡ ಅದೇನೆ, ಬಿದರ್ಕಾಡಹಳ್ಳಿ ಕೂಡ ಅದೇನೆ. ಇದನ್ನ ಕಂಟಿನ್ಯೂಸ್ ಆಗಿ ಸುಮಾರು ವರ್ಷಗಳಿಂದ ಹಿಂಗೆ ಹೋಗ್ತಾ ಇದೆ. ಇವತ್ತು ಅವರವ್ರ ಜಮೀನುಗಳನ್ನ ಅವರವರು ವಿಭಾಗ ಮಾಡೋದು, ಮಾರಾಟ ಮಾಡೋದು, ಕೊಳ್ಳೋದು, ಒಂದು ಗ್ರಾಮ ಅಂದ್ರೆ ಇದೇ ಇರ್ತದೆ. ಏನ್ ಮಾಡಕ್ ಹೋದ್ರು ಸರ್ವೆ ನಾವಿಲ್ಲಿ ಕಟ್ತೀವಿ. ಸರ್ವೆ ಅವ್ರು ಬಂದ ತಕ್ಷಣ ಇದು ಗ್ರಾಮ ಠಾಣ ಸರ್ವೆ ನಂಬರು ಗ್ರಾಮ ಠಾಣ ಮಾಡಕ್ ಬರಲ್ಲ ಅಂತ ಸುಮಾರು 1000 ರೂಪಾಯಿಗಳು ಕಟ್ಸ್ಕೊಂತಾರೆ, ಕೆಲಸ ಆಗಲ್ಲ. ಮತ್ತೆ ನಾವು ಪಂಚಾಯತಿಗೆ ಬಂದ್ರೆ ಪಂಚಾಯತಿಯಲ್ಲಿ ಹೊಸ ಒಂದು ಕಾನೂನಿದೆ, 11B ಮಾಡಬೇಕು ಅಂತ. 11B ಮಾಡೋಕ್ಕೆ ಏನೇನು ದಾಖಲೆಗಳು ಬೇಕು ಆ ದಾಖಲೆಗಳೆಲ್ಲ ಕೊಡಬೇಕು, 11B ಮಾಡ್ಕೊಡ್ಬೇಕು ಇವರು. ಇವರು ಎಲ್ಲ ಆದ್ಮೇಲೆ ಇವು ಹತ್ರ ತಗೊಂಡು ಹೋದ್ವಿ ನಾವು ಮೊನ್ನೆ ಒಂದು ನಾಲ್ಕೈದು ಮನೇನ. ಇವ ಏನ್ ಹೇಳ್ತಾರೆ, ಇಲ್ಲಪ್ಪ ಇದು ಕಾಳ್ನಾಕ್ನಹಳ್ಳಿ ಲಿಸ್ಟಲ್ಲಿ ಇಲ್ಲ, ನಿಮ್ಮ ಪಂಚತಂತ್ರದಲ್ಲಿ ಇಲ್ಲ, ಕಾಳ್ನಾಕ್ನಹಳ್ಳಿ ಅಂತ ಮಾಡಿದ ನಂತರನೇ ಇದನ್ನ ಮಾಡೋಕ್ಕಾಗೋದು ಅಂತಾರೆ. ಸೊ ಇವ್ರು ಮಾಡೋದು ಯಾವಾಗ, ಇವ್ರು ಮಾಡಿಸ್ಕೊಳ್ಳೋದು ಯಾವಾಗ, ಗ್ರಾಮನ ಅಭಿವೃದ್ಧಿ ಮಾಡ್ಕೊಳ್ಳೋದು ಯಾವಾಗ, ಗ್ರಾಮದಾಗ ಅಣ್ತಮ್ಮಂದ್ರಿಗೆ ಹಂಚೋದು ಯಾವಾಗ, ಅವ್ರು ಈ ಖಾತೆ ಅಥವಾ ಲೋನು ಇನ್ನೊಂದು ಮತ್ತೊಂದು ಮಾಡ್ಕೊಳ್ಳೋದು ಯಾವಾಗ? ಯಾಕೆ ನೀವು ಮಾಡ್ತಾ ಇಲ್ಲ? ಪಂಚಾಯತಿ PDO ಇದಕ್ಕೆ ಉತ್ತರ ಕೊಡಬೇಕು. ಏನ್ ಸಮಸ್ಯೆ, ಏನ್ ತೊಂದರೆ? 10 ವರ್ಷದಿಂದ ಹಿಂಗೆ ಬರ್ತಾ ಇದೆ. ನೀವು PDO ಅಂದ್ರೆ ಬರೀ ದುಡ್ಡು ಸಂಪಾದನೆ ಮಾಡ್ಕೊಂಡು ಹೋಗೋದಲ್ಲ, ಗ್ರಾಮಗಳಲ್ಲಿ ಸಮಸ್ಯೆ ನೋಡ್ಬೇಕು. ಯಾವ ಗ್ರಾಮ ಏನಾಗಿದೆ, ಯಾಕೆ ಹಿಂಗ್ ಆಗ್ತಾ ಇದೆ, ಇದಕ್ಕೆ ಏನ್ ಮಾಡ್ಬೇಕು ನಾವು?
ಸಂಬಂಧಪಟ್ಟಂಗೆ ಪಂಚಾಯತಿಯಿಂದ ನಾವು ಲೆಟರ್ ಎಲ್ಲಿಗೆ ಮೂವ್ ಮಾಡಬೇಕು? ತಾಲೂಕ್ ಪಂಚಾಯತಿನ, ಜಿಲ್ಲಾ ಪಂಚಾಯತಿನ, ಮತ್ತೆ ಅದಕ್ಕೆ ಮೇಲೆನ? ಒಬ್ರು ಹೋಗಲ್ಲ, ಯಾವ PDOನು ಹೋಗಲ್ಲ. ಇದುವರೆಗೂ ಯಾವ PDO ಹೋಗಲೇ ಇಲ್ಲ, ಹೋಗೋದು ಇಲ್ಲ ಅವರು, ಅವ್ರಿಗೆ ಬೇಕಾಗೂ ಇಲ್ಲ. ಸಮಸ್ಯೆ ಯಾರ್ದು? ಸಾರ್ವಜನಿಕರ ಸಮಸ್ಯೆ. ಈ ಸಮಸ್ಯೆನ ಪರಿಹಾರ ಮಾಡೋದು ಯಾರು? ನಮ್ಮ ಗ್ರಾಮ ಸಭೆ ಮಾಡಬೇಕು ಅಥವಾ ನಮ್ಮ ಗ್ರಾಮ ಪಂಚಾಯತಿ ಮಾಡಬೇಕು. ನಮ್ಮ ಗ್ರಾಮ ಪಂಚಾಯತಿ ಅವರು ಲೆಟರ್ ಮಾಡಿಕೊಟ್ಟವ್ರೆ, ಈ ರೀತಿ ತೊಂದರೆ ಆಗಿದೆ, ಇದನ್ನ ಏನು ಮಾಡಕ್ ಆಗ್ತಾ ಇಲ್ಲ ನಾವು ಅಂತ. ನಿನ್ನೆ EO ಸಾಹೇಬ್ರು ಏನ್ ಹೇಳ್ತಾರೆ, ಇದಕ್ಕೆ ನೀವು ಒಂದು ಇದನ್ನ ತಗೊಂಬಂದ್ರಿ, ಗೆಸ್ಟೆಡ್ ನೋಟಿಫಿಕೇಶನ್ ತಗೊಂಬನ್ರಿ ಅಂತಾರೆ. ಗೆಸ್ಟೆಡ್ ನೋಟಿಫಿಕೇಶನ್ ತಗೊಂಡ್ರೆ ಕಂಪ್ಲೀಟ್ ವಣಕನಹಳ್ಳಿ, ಕಾಳ್ನಾಕ್ನಹಳ್ಳಿ, ಬಿದರ್ಕಾಡಹಳ್ಳಿ ಎಲ್ಲ ಕೂಡ ಗೆಜೆಟ್ ಅಲ್ಲಿ ಇದೆ. ಸೊ ಅದನ್ನು ಅನ್ವಯಿಸ್ಕೊಂಡು ಇವ್ರು ಖಾತೆ ಮಾಡ್ಬೋದು, ನಮ್ಮ PDOನೇ ಮಾಡ್ಬೋದು. ಇದು ಯಾವುದು ಕಳ್ತನದ ಗ್ರಾಮಗಳಲ್ಲ, ಸಾರ್ವಜನಿಕರು ಇರೋ ಅಂತ ಗ್ರಾಮಗಳು. ಈ ಗ್ರಾಮಗಳನ್ನ ಏನೋ ಅನ್ವಯಿಸ್ಕೊಂಡು ಸಾರ್ವಜನಿಕರಿಗೆ ತಕ್ಕ ಮಟ್ಟಂತೆ ಅವ್ರ ಖಾತೆ ಸೌಲಭ್ಯಗಳು ಮಾಡಿಕೊಡ್ಬೇಕು ಇವರು.
ಸುರ್ಜಾಕ್ನಹಳ್ಳಿಲೂ ಹಂಗಾಗಿದೆ.
ಹೌದು,
ಸುರ್ಜಾಕ್ನಹಳ್ಳಿ ಪಂಚಾಯತಿ
ಸುಜಾಕ್ನಹಳ್ಳಿ ಕಳ್ಸಿದ್ದಾರೆ, ನಾವು ನೋಡಿದ್ವಿ, ತಾಲೂಕ್ ಪಂಚಾಯತಿ ಲೆಟರ್ ಕಳ್ಸಿದ್ದಾರೆ.
ಬೋಡ್ರಹಳ್ಳಿ ಗ್ರಾಮ ಇದೆಯಲ್ಲ, ಬೋಡ್ರಹಳ್ಳಿ ವೆಂಕಟೇಶ್ವರ ಇದೆಯಲ್ಲ, ಅವೆರಡೂ ಸೇರಿಲ್ಲ. ಅದು ಬೇಚಾರಕ್ಕಂತ ಬಂದ್ಬಿಟ್ಟಿದೆ. ಅದನ್ನು ಅವರು ಗೆಜೆಟ್ ನೋಟಿಫಿಕೇಶನ್ ಆಗಿರುತ್ತೆ, ನೀವು ಹೇಳ್ದಂಗೆ ತಗೊಂಬಂದು EO ಇಂದ ರೆಕಮೆಂಡೇಶನ್ ಕಳಿಸ್ಬೇಕು DC ಅವರಿಗೆ. ಅವರು ಸರ್ಕಾರದ ರೆವಿನ್ಯೂ ಸೆಕ್ರೆಟರಿಗೆ ಹೋಗುತ್ತೆ, ಆರ್ಡರ್ ಮಾಡಿಕೊಡ್ತಾರೆ. ಇಷ್ಟೇ ಇರೋದಲ್ಲಿ. ಅದೇನಂದ್ರೆ ಫಾಲೋ ಅಪ್ ಮಾಡಬೇಕು.
ಇಷ್ಟನ್ನು ಮಾಡೋದು ಯಾರು?
PDO ಮಾಡಬೇಕು.
PDO ಗಮನ ಬೇಕು ತಾನೇ ಇದ್ರ ಮೇಲೆ?
ಗ್ರಾಮ ಪಂಚಾಯತಿ ಏನು ಗ್ರಾಮಗಳು ಬರುತ್ತೆ, ಪಂಚಾಯತಿಗೆ ಬರೋದು. ಅದೀಗ PDO ಅವರು ಹೇಳ್ತಾರೆ.
ಅಲ್ಲ, ಈ PDO ಹೇಳ್ತಾ ಇಲ್ಲ ನಾನು. 10 ವರ್ಷದಿಂದ 20 ವರ್ಷದಿಂದ PDO ಕಂದಾಯ ವಸೂಲಿ ಮಾಡ್ತಾರೆ.
ಹೌದು.
ಕಂದಾಯ ಒಂದೊಂದಕ್ಕೂ ನೋಡ್ರಿ, ಇಲ್ಲ ನಾವು ಕಂದಾಯ ಕಟ್ಟಿರೋದು
ಗ್ರಾಮಗಳನ್ನ
ಪಂಚಾಯತ್ ಆಗ್ತಾ ಇಲ್ಲ ಅಥವಾ ಅಧಿಕಾರಿಗಳು ಯಾಕೆ ಇದ್ರ ಬಗ್ಗೆ ಗಮನ ಮಾಡ್ಬೇಕು.
ಯಾಕಮ್ಮ ಕೇಳ್ತಾ ಇಲ್ಲ? ಅಲ್ಲಮ್ಮ, 2 ವರ್ಷ ಆಯ್ತು ನಾನು ಕಟ್ಟೆ
ಮಾಡೋದಕ್ಕೆ ತಮ್ಮ ಕಡೆಯಿಂದ ಏನಾದ್ರು ಒಂದು ಶಿಫಾರಸು
ಮಾಡಿಲ್ಲಲ್ಲಮ್ಮ.
PDO guidelines
ಮಾಡಿಲ್ಲ ಏನಾಯ್ತ? ನೀವ್ ಯಾವಾಗ ಮಾಡೋದನ್ನ?
ಇರಿ.
ಯಾವಾಗ ಮಾಡ್ತೀಯಾ? 2 ವರ್ಷ ಆಯ್ತು, ನೀನೇ ಉಪಾಧ್ಯಕ್ಷ ಆಗಿದ್ದೆ, ಆವಾಗೂ ಕೊಟ್ಟಿದ್ದೀನಿ, ಇವಾಗ ಅಧ್ಯಕ್ಷರಾಗಿದ್ದೀಯಾ. ನೀನ್ ಮಾಡೋದು ಯಾವಾಗ ನೀನು? ಅಲ್ಲಿ ನೀರು ಹೊಡ್ಕೊಂಡು ಮಳೆ ನೀರು ಬಂದು ನಿಂತಿದ್ರೆ ಬೇಸಿಗೆ ಒಳಗೆ ಕುರಿ ದನ ನೀರು ಕುಡಿತವೆ ಅಂತ ಕಟ್ಟೆ ಹೊಡೆದಾಕ್ಬಿಟ್ನೆ. ನೀನ್ ಮಾಡೋದು ಯಾವಾಗ? ನೀನ್ ಮಾಡ್ಸೋದು ಯಾವಾಗ? ಅದನ್ನ ಯಾವಾಗ ಮಾಡ್ತಿದ್ದ? ನಿನಗೆ ಕೊಟ್ಟಿದ್ದೀನಿ, ಫೋಟೋ ತೆಗೆಸ್ಕೊಟ್ಟಿದ್ದೀನಿ. ಏನ್ ಮಾಡ್ತಾ ಇದ್ದಮ್ಮ? ಹೇಳಿ ನೀನು. ಕಿತ್ತಾಕೋ ಕಳ್ರು ಅಲ್ಲಮ್ಮ, ಕಳ್ತನ ಮಾಡೋದು ಕಾವಲಿರಕಂತ ನಾವು ಕಳ್ತನ ಮಾಡೋದು ಕಾವಲಿರಕಂತಮ್ಮ.
ಇವರು ಮತ್ತೆ ಬೇಕಾದ್ರೆ ಫೈಲಿಗೆ ಇವು 4 ಇದಕ್ಕೇನು ಸರ್, ಇದು ಮೂರನೇ ಗ್ರಾಮ ಸಭೆಯಲ್ಲಿ ಮಾತಾಡ್ತಾ ಇದ್ದೀನಿ ನಾನು ಮತ್ತೆ.
ಈಗ ಅದನ್ನೇ ಇದು ಪ್ರಸ್ತಾವನೆ ನಾನು ಬಿಲ್ ಮಾಡಿಕೊಟ್ಟು DC ಅವ್ರಿಗೆ ಕಳಿಸಿದ್ರು.
ಹೌದು. ಹೌದು, DC ಆಫೀಸಲ್ಲಿ ಏನು ಮಾಡೋದು ಅಂತ ಇದು ಪಂಚಾಯತಿನ ಕೊಡಬೇಕು, ನಾವು ಕೊಡೋಕೆ ಬರಲ್ಲ ಅಂತ ವಾಪಸ್ ಹಾಕಿದ್ರು.
ಏನಪ್ಪ ರೈಟಿಂಗಲ್ಲಿ ಕೊಟ್ಟವ್ರ ಅವರು DC ಆಫೀಸಿಂದ?
DC ಆಫೀಸಲ್ಲಿ ರೈಟಿಂಗಲ್ಲಿ ಇಲ್ಲಿಗೆ ಕಳಿಸಿದ್ರು ಪಂಚಾಯತಿಗೆ. ಇಲ್ಲಿ ಇನ್ನೊಂದು ದೊಡ್ಡ ಸಮಸ್ಯೆ ಏನು ಅಂತಂದ್ರೆ ರೆಗ್ಯುಲರ್ PDO ಇಲ್ಲ. ಯಾವಾಗೋ ಬರ್ತಾರೆ, ಎರಡು ದೋಣಿಯಲ್ಲಿ ಖಾಲಿ ಇಟ್ಟಿರ್ತಾರೆ. ಯಾವ ದೋಣಿ ಫಾಸ್ಟಾಗಿ ಹೋದ್ರೆ ಆ ದೋಣಿ ಖಾಲಿ ತಿಕ್ಬಿಟ್ಟು ಹೋಗ್ತಾ ಇರ್ತಾರೆ PDO ಮುಂದಕ್ಕೆ, ಇಲ್ಲಿ ಇರಲ್ಲ. ಈಗ ಕುಮಾರ್ ಹೇಳಿದ ಕೆಲಸನೂ ಯಾರು ಮಾಡಲ್ಲ ಇಲ್ಲಿ. ಯಾಕೆ ಮಾಡಲ್ಲ ಅಂತ ಹೇಳಿದ್ರೆ ನಮ್ಮ PDO ಸಂಬಂಧರು ಇಲ್ಲಿ ಎರಡು ಕಡೆ ಇದ್ದಾರೆ. ಯಾರಾದರೂ ಇಲ್ಲಿ ರೆಗ್ಯುಲರ್ PDO ಇದ್ರೆ ಏನಾದರೂ ಒಂದು ಕೆಲಸ ಮಾಡ್ಬೋದು. ಎರಡು ಕಡೆ ಇರೋವಾಗ ಏನು ಮಾಡ್ತಾರೆ, ಅಲ್ಲಿ ಒತ್ತಡ ಬಂದ ತಕ್ಷಣ ಇಲ್ಲಿನ ಕೆಲಸ ಮರ್ತೋಗಿರ್ತಾರೆ ಅವ್ರು, ಅಲ್ಲಿಗೆ ಹೋಗ್ತಾರೆ. ಅವರು ಇದು ಸಂಬಂಧ ರೆಗ್ಯುಲರ್ ಅಲ್ಲಿ ಕೆಲಸ ಮಾಡಕ್ಕೆ ಹೋಗ್ತಾರೆ. ಇಲ್ಲಿ ತಾತ್ಕಾಲಿಕ ಇದು, ಇದರಿಂದ ಕೆಲಸ ಆಗ್ತಾ ಇಲ್ಲ. ಇದರಲ್ಲಿ ನಾವು ಅನುಭವಿಸಿ ಅನುಭವಿಸಿ ಸಾಕಾಗಿದೆ. ಇದಕ್ಕೆ ನಮಗೆ ಯಾರ ಹತ್ರ ಹೋಗ್ಬೇಕು, ಏನು ಮಾಡಬೇಕು ಹೇಳಿ. ನಿಯಮಾನುಸಾರ, ಸರ್ಕಾರದ ನಿಯಮಾನುಸಾರ ಏನೇನು ಮಾಡಬೇಕೋ ಎಲ್ಲ ಮಾಡಿ ಕೊಟ್ಟಿದ್ದೀನಿ. ಆಲ್ರೆಡಿ ನಾನು ಪಂಚಾಯತಿಗೂ ಬಿಲ್ ಕೊಟ್ಬಿಟ್ಟಿದ್ದೀನಿ. ಬಿಲ್ಲೆಲ್ಲ ಪಂಚಾಯತಿಗೆ ನಾನು ಸಬ್ಮಿಟ್ ಮಾಡಿದ್ದೀನಿ. ಇದುವರೆಗೂ ನಮಗೆ ದುಡ್ಡು ಬಂದಿಲ್ಲ.
ಇದು ಪಂಚಾಯತ್ ಬಾಡಿನಲ್ಲಿ
ಹಲವಾರು ಸೌಲಭ್ಯಗಳಿದೆ. ಅದರಲ್ಲಿ ಪ್ರಮುಖವಾದದ್ದು ಒಂದು 15-20 ನಿಮ್ಗೆ ಓದಿ ಹೇಳ್ತೀನಿ. ಮುಗಿದ ನಂತರ ತಮ್ಮದು ಏನೇ ಪ್ರಶ್ನೆಗಳಿದ್ರು ತಮ್ಮ ಮುಖಾಂತರ ರೈತರಿಗೆ ಕೃಷಿ ತಾಂತ್ರಿಕ ಸಲಹೆ, ರೈತ ಸಂಪರ್ಕ ಕೇಂದ್ರ ಅಂತ ಹೋಬಳಿಗೊಂದೊಂದು ಮಾಡಿದ್ದಾರೆ. ಆ ಆಫೀಸಲ್ಲಿ ಎಲ್ಲವೂ ಸಂಗ್ರಹ ಮಾಡಿರ್ತಾರೆ, ತಾಂತ್ರಿಕ ಮಾಹಿತಿಯನ್ನು ಕೊಡ್ತಾರೆ, ಸೌಲಭ್ಯಗಳನ್ನು ಕೊಡ್ತಾರೆ. ತಾವು ರೈತರಿಗೆ ಕ್ಷೇತ್ರ ಮಟ್ಟದಲ್ಲಿ ರೈತ ಕ್ಷೇತ್ರ ಪಾಠಶಾಲೆ ಹಾಗೂ ಸಾಂಸ್ಥಿಕ ತರಬೇತಿ ಕಾರ್ಯ, ಕೃಷಿ ಯಂತ್ರೋಪಕರಣಗಳ ವಿತರಣೆ ಆಗುತ್ತೆ. ಇಲಾಖೆಯು ನಿಗದಿಪಡಿಸಿದ ಸಹಾಯಧನದಲ್ಲಿ ಬಿತ್ತನೆ ಬೀಜ ವಿತರಣೆ, ಸಾವಯವ ಕೃಷಿಗೆ ಉತ್ತೇಜನ, ಸಾವಯವ ಗೊಬ್ಬರ ಯೋಜನೆ ಎರಡು ಗೊಬ್ಬರ ಸಾವಯವ ಗೊಬ್ಬರ ವಿತರಣೆ, ಸಸ್ಯ ಸಂರಕ್ಷಣಾ ಯೋಜನೆಯಡಿ ರಿಯಾಯಿತಿ ದರದಲ್ಲಿ ಸಸ್ಯ ಸಂರಕ್ಷಣಾ ಉಪಕರಣ ಹಾಗೂ ಸಸ್ಯ ಸಂರಕ್ಷಣಾ ರಾಸಾಯನಿಕಗಳ ವಿತರಣೆ, ರಾಷ್ಟ್ರೀಯ ಆಹಾರ ಭದ್ರತಾ ಮಿಷನ್ನಡಿ ಆಧುನಿಕ ಕೃಷಿ ತಾಂತ್ರಿಕತೆಗಳ ಪ್ರಾತ್ಯಕ್ಷಿಕೆ, ಮಣ್ಣಿನ ಸತ್ವ ಹೆಚ್ಚಿಸುವಿಕೆ ಯೋಜನೆಯಡಿ ಸಹಾಯಧನದಲ್ಲಿ ಲಘು ಪೋಷಕಾಂಶಗಳ ವಿತರಣೆ, SCP TSP ಯೋಜನೆಯಡಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ರೈತರಿಗೆ ಸಹಾಯಧನದಲ್ಲಿ ಸವಲತ್ತುಗಳ ವಿತರಣೆ, ಕರ್ನಾಟಕ ರೈತ ಸುರಕ್ಷಾ ಪ್ರಧಾನಮಂತ್ರಿ ಫಸಲ್ ಬಿಮಾ ವಿಮೆ ಯೋಜನೆಯಡಿ ಪ್ರಕೃತಿ ವಿಕೋಪಗಳಿಂದಾಗುವ ಬೆಳೆ ನಷ್ಟಗಳಿಗೆ ಪರಿಹಾರ ಒದಗಿಸುವುದು, ಕೃಷಿ ಪ್ರಶಸ್ತಿ ಆಯ್ದ ಬೆಳೆಗಳಲ್ಲಿ ಅಧಿಕ ಇಳುವರಿಗೆ ಪಡೆದ ರೈತರಿಗೆ ಪುರಸ್ಕಾರ ನೀಡಿ ರೈತರಿಗೆ ಸ್ಪರ್ಧಾ ಮನೋಭಾವ ತುಂಬುವುದು, ಕೃಷಿ ಸಂಸ್ಕರಣೆ ಯೋಜನೆಯಡಿ ದಾಲ್ ಮಿಲ್, ರಾಗಿ cleaning machine, pulveriser, chilli powdering machine, ಸಣ್ಣ ಯಂತ್ರಚಾಲಿತ ಎಣ್ಣೆ ಗಾಣ ಹಾಗೂ ಟಾರ್ಪಲಿನ್ ಸಹಾಯಧನ ವಿತರಣೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ಜಮೀನಿನಲ್ಲಿ ಕಂದಕ ಬದುಗಳು ಹಾಗೂ ಕೃಷಿ ಹೊಂಡ ನಿರ್ಮಾಣಕ್ಕೆ ಆದ್ಯತೆ, ಆತ್ಮ ಯೋಜನೆಯಡಿ ಶೈಕ್ಷಣಿಕ ಪ್ರವಾಸ, ಕೃಷಿ ವಸ್ತು ಪ್ರದರ್ಶನ, ವಿಚಾರಗೋಷ್ಠಿಗಳು ಏರ್ಪಡಿಸುವೆ ಹಾಗೂ ಜಿಲ್ಲಾ ಮಟ್ಟ ಮತ್ತು ತಾಲೂಕು ಮಟ್ಟದಲ್ಲಿ ರೈತರನ್ನು ಗುರುತಿಸಿ ಪ್ರಶಸ್ತಿ ಪ್ರದಾನ ಮಾಡೋದು. ಇವು ಪ್ರಮುಖ. ಇನ್ನೂ ಹಲವಾರು ಸ್ಕೀಮ್ಗಳಿರ್ತವೆ, ಹೊಸ ಹೊಸ ಸ್ಕೀಮ್ಗಳು ಬರ್ತಾ ಇದ್ದಾವೆ. ಹಳೆಯ ಕಾಲದ ಕೃಷಿ ಇಲಾಖೆ ಬೇರೆ ಇತ್ತು, ಈಗ ಬೇರೆ ಆಗಿದೆ. ರೈತರು ದಯವಿಟ್ಟು ಕೆಲವು ವಿಷಯಗಳು ತಿಳ್ಕೋಬೇಕು. ಈಗ FID ಅಂತ ಒಂದು ಇಂಪಾರ್ಟೆಂಟ್ ಎಲ್ಲ ಕಡೆಗೂ ಬರುತ್ತೆ.
ರೈತರು ತಮ್ಮ ಪಾಣಿ, ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ತಗೊಂಡು ಹೋದ್ರೆ ತಮಗೊಂದು ನಂಬರ್ ಕೊಡ್ತಾರೆ. ಆ ನಂಬರ್ ತಗೊಂಡು ಯಾವುದೇ ಆಫೀಸು, ಯಾವುದೇ ಬ್ಯಾಂಕ್ ಎಲ್ಲೋದ್ರೆ ಒಂದು ನಂಬರ್ ಸಾಕು. ನಿಮ್ಮ ಅದ್ರಾಗ ಇತಿಹಾಸ ಎಲ್ಲ ಇರುತ್ತೆ. ನೀವು ಪಾಣಿ ತೊಗೊಂಬರ್ರಿ, ಆ ಪಾಸ್ಬುಕ್ ತೊಗೊಂಬರ್ರಿ ಅನ್ನೋಕೆ ಬರೋದಿಲ್ಲ. ಆಮೇಲೆ
ಎಷ್ಟು ಜನ ನಂಬರ್ಗಳು ಸೇರವ್ರೆ?
ಎಲ್ಲ ಮೆಂಬರ್ಗಳು ಬಂದಿದ್ರು. ಮಳೆ ಬಂತು.
ಇದು ನಾವು
ಸ್ವಲ್ಪ ಹೇಳ್ತೀನಿ ಕೇಳು. ಅರ್ಧ ಆಚೆ ಗ್ರಾಮ ಸಭೆ ಆಯ್ತು, ಅರ್ಧಕ್ಕೆ ಮಳೆ ಬಂತು, ಎಲ್ಲರೂ ಎದ್ದೋಗಿದ್ದಾರೆ. ಈಗ ನಾವು ಹೋದ್ರೆ ಜನ, ಈಗ ಅವರು PDO ಇಲ್ಲ ಅಲ್ಲ.
ಇಲ್ಲ, ನೀವು ಏನು ಕೋರ್ಟ್ಗೆ ಹೋಗಿದ್ದೀರಾ ಅಂದ್ರೆ ಪಾಪ ಎಮ್ಮನ್ನ ಸಿಕ್ಕಾಪಟ್ಟೆ ಮಾತಾಡಿದ್ರು. ನಿಮ್ಗೆ ಅಷ್ಟು ಬುದ್ಧಿ ಇಲ್ದಿರ ಕೋರ್ಟ್ಗೆ ಹೋಗಿದ್ದೀರಾ ನೀವು, ಅದು ಹಂಗೆ ಹಿಂಗೆ ಅಂತ. ಅವರು ಸಾಹೇಬ್ರು, ಸೆಕ್ರೆಟರಿ ಸಾಹೇಬ್ರು ಇದ್ರು.
ಈಗ ನಿಮಗೆ
ಬನ್ನಿ.
ಬರ್ತೀನಿ ಬರ್ತೀನಿ.
ಸರ್, ಒಂದು ನಿಮಿಷ.
ನೀನ್ ಹೇಳ್ದಂಗೆಲ್ಲ ಇದೆಲ್ಲ
ನೀವ್ ಹೇಳ್ದಂಗೆ ನಾವು ಕೇಳಕ್ಕಾಗಲ್ಲ. ನೀವ್ ಹೇಳ್ದಂಗೆ ನಾವು ಕೇಳಕ್ಕಾಗಲ್ಲ. ಸಾರ್ವಜನಿಕರ ಹಿತ ಅದು.
ನನಗ್ ಗೊತ್ತಿದೆ, ನನಗ್ ಗೊತ್ತಿದೆ. ಎಲ್ಲಿ ಕೊಡಮ್ಮ ಇದನ್ನ ನಿನ್ನ ಅರ್ಜಿ?
ಸಾರ್ವಜನಿಕರ ಸಬ್ಜೆಕ್ಟ್ ಅದು. ಎತ್ಕೊಂಬರ್ರಿ, ಸಬ್ಜೆಕ್ಟ್ ಎತ್ಕೊಂಬನ್ನಿ ಸರ್, ತರ್ಸಿ. ತರ್ಸಿ.
ಅರ್ಜಿ ಕೊಡಮ್ಮ.
ಮಾತಾಡಿ, ಚರ್ಚೆ ಮಾಡಿ.
ಹೌದು.
ಹರಿಯೋದು ಅನ್ನೋ ಪದನ ಬಳಸ
ಹರಿಯೋದು ಅಂತ ಎಷ್ಟು ಸಾರಿ ಹೇಳ್ಬೇಕಾ? ಎಮ್ಮನ ಪಾಪ ಬೇಡ್ಕೊಬೇಕಾ? ಸಾರ್ವಜನಿಕರ ಕೆಲ್ಸಕ್ಕೆ ಬೇಡ್ಕೊಬೇಕಾ? ಬೇಡ್ಕೊಂಬೇಕು ಸರ್. ನಿಮ್ಗೆ ಒಬ್ರಿಗೆ ಕೇಳಿಲ್ಲ, ಅಲ್ಲಿ ಕೇಳಿ. ಅಲ್ಲಿ 10 ವರ್ಷದಿಂದ ಕೇಳ್ತಾವ್ರೆ ಅವರು, 10 ವರ್ಷದಿಂದ ಕೇಳ್ತಾವ್ರೆ ಸರ್. ಯಾಕಾಗಲ್ವಾ ನಿಮ್ ಕೈಯಲ್ಲಿ? ಮಾಡಕ್ಕಾಗಲ್ವಾ ನಿಮ್ ಕೈಯಲ್ಲಿ?
ಸಾಮಾನ್ಯರು ಅವರೇ.
ನೀವು ಬಂದಿದ್ದೀರಿ ಸರ್, ನಮ್ಮ ಮನೆಯವರು ಇರ್ಲಿ, ಅವರು ಅರಿಲಿ. ಮಾಡಿಸಿದ ಮೇಲೆ ಏನಕ್ಕೆ ಆಗ್ಬೇಕು? ಅವರು ಮೆಂಬರ್ ನಮ್ಮ ಮನೆಯಲ್ಲಿ.
ನಾನು ಏನಕ್ಕೆ ಪಂಚಾಯತಿ?
ಹೌದ್ರಿ.
ನಮ್ಮನ್ನ 2 ತಿಂಗಳಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ, 2 ತಿಂಗಳು.
ನೀವು ಮಾತಾಡಿದ್ರೆ ನಾನು ಮಾತಾಡಲ್ಲ. ನೀವು
ಮಾಡೋದ್ರಿಂದ ರಜೆ ಹಾಕ್ಬಿಟ್ಟು 4 ದಿನ ಬೇಸಿಗೆ ರಜೆನಾಗ ಕೆಲಸ ಆಪರೇಷನ್ ಮಾಡಿಸ್ಬಿಟ್ಟು ಆಮೇಲೆ ಮತ್ತೆ ಒಂದು ತಿಂಗಳು ಮಗು ಕೆಲಸ ಮಾಡಿದೆ.
ಸರ್, ಅದು ವಾಸ್ತವಾಂಶ ಹೇಳ್ತಿದ್ರೆ ಲೆಟರ್ ತಗೊಂಡ್ಬಂದಿದ್ರು ನಮ್ಮ
ನೀವು ತಗೊಳ್ಳಿಕ್ಕೆ ಅವ್ರು ಯಾರಮ್ಮ? ಪಂಚಾಯತಿ ಗಮನಕ್ಕೆ ತಂದು ತಗೋಬೇಕು.
ಹ್ಞೂ ಸರ್, 19 ವರ್ಷ.
ಅದೆಲ್ಲ ಈಗ ಅಷ್ಟೆಲ್ಲ ಬೇಡ, ನೀವು ಕರೆಸಿ
ಸರ್, ಕರ್ಸಿ ಮಾತಾಡೋಣ.
ಹ್ಞೂ.
ನೀವು ಬರ್ಬೇಕು, ನೀವು ಕರ್ದ ನೀವು ಬನ್ನಿ.
ಬರ್ತೀನಿ ಬರ್ತೀನಿ.
ಸರ್, ಒಂದು ನಿಮಿಷ. ಬಂದ್ಬಿಟ್ಟು ಇದು ಕೊಟ್ಟಿದ್ದೀನಿ ಅರ್ಜಿ 11ನೇ ತಿಂಗಳು ಜನವರಿಯಲ್ಲಿ. ಅದು ಇದೆಯಲ್ಲ, ಹಿಮ ತಗೊಂಡು ಬಂದಿದ್ದು. ನಮ್ಮ 2 ತಿಂಗಳು ನಾವು ಇದು ಮಾಡಿದ್ವಿ. PDO sir ಬಂದಿಲ್ಲ, PDO sir ಬಂದಿಲ್ಲ ಅಂದ್ಬಿಟ್ಟು ಇದು ಮಾಡ್ಕೊಂಡೇ ಬಂದರು. PDO sir ಬಂದರು, ಮಾತಾಡಿದ್ರು. ಮಾತಾಡಿದ್ರೆ ಬೇರೆ ಅವ್ರಿಗೆ ಕೊಡಕ್ಕೆ ಬರಲ್ಲಮ್ಮ, ನಮಗೆ ಬರೋದೇ ಇಲ್ಲ, ನೀವು ಏನು ಕೋರ್ಟ್ಗೆ ಹೋಗಿದ್ದೀರ ಅಂದರೆ ಪಾಪ ಎಮ್ಮನ್ನ ಸಿಕ್ಕಾಪಟ್ಟೆ ಮಾತಾಡಿದ್ರು. ನಿಮಗೆ ಅಷ್ಟು ಬುದ್ಧಿ ಇಲ್ದಿರ ಕೋರ್ಟ್ಗೆ ಹೋಗಿದ್ದೀರ ನೀವು, ಅದು ಹಂಗೆ ಹಿಂಗೆ ಅಂತ. ಅವರು ಸಾಹೇಬ್ರು, ಸೆಕ್ರೆಟರಿ ಸಾಹೇಬ್ರು ಇದ್ರು.
ಈಗ ನಿಮಗೆ ಮಾತಾಡ್ಬೇಕಾಗಿತ್ತು.
ಸರ್, ಮಾತಾಡ್ ಸರ್, ವಾದ ಮಾಡ್ತೀವಿ, ವಾದ ಮಾಡ್ತೀವಿ. ಒಂದು ಲೇಡೀಸ್ ಒಂದು ಮರ್ಯಾದೆ ಕೊಟ್ಟಿಲ್ಲ ಅಂದ್ರೆ
ಯಾರಿಗೂ ಮರ್ಯಾದೆ
ಅಲ್ಲ, ಒಂದು ಪಂಚಾಯತ್ ನನ್ನ ಹತ್ರ ವಾದ ಮಾಡ್ತಾರೆ.
ಈಗ ಅವರು PDO ಇಲ್ಲ ಅಲ್ಲ?
ಸರ್, ಅಲ್ಲ ಸರ್, ಇನ್ ಮುಂದೆ ಬರೋರು ಆ ಥರ ಮಾತಾಡ್ತೀರಾ ಇಲ್ಲಿ ಸರ್ ಅಂತ ನಾನು ಕೇಳ್ತಾ ಇರೋದು. ಈಗ ಬಂದು ಕೊಟ್ವಿ, ಅಲ್ಲಿ ಬಂದು ಕೊಟ್ವಿ, ಇವಾಗ ಕೊಟ್ವಿ.
ಅದು ನಿನ್ನಿಷ್ಟ, ಅದಕ್ಕೂ ಅವ್ರಿಗೆ ಏನ್ ಸಂಬಂಧ? ಈಗ ಕೊಡ್ತಾರೆ, ಒಂದು 10 ನಿಮಿಷ ಕೊಡಿ.
ಕೊಡ್ಲಿ ಸರ್, ಕೊಡ್ಲಿ.
ಈಗ ಐದು ಬೆರಳು ಒಂದೇ ತರ ಇರುತ್ತೆ. ಏನ್ ನಿನ್ನ ಹೆಸರೇನು? ಐದು ಬೆರಳು ಒಂದೇ ಸಮ ಇರುತ್ತೆ.
ಸರ್, ಇರಲ್ಲ ಸರ್. ಯಾವ ಥರ ಅಂದ್ರೆ ಸರ್, 2 ಅವರ್ ವಾದ ಮಾಡಿದ್ವಿ, 2 ಅವರ್ ವಾದ ಮಾಡಿದ್ವಿ ಸರ್ ಅವ್ರ ಹತ್ರ ನಾವು.
ಈಗ
ನೀರೆಲ್ಲ ಬಿಟ್ಬಿಟ್ರು. ಎಲ್ಲ PDO secretary ತೋರಿಸಿದ್ದೀವಿ. ನಿಮ್ಗೆ ಧೈರ್ಯ ಇಲ್ಲ ಪಂಚಾಯತಿಗೆ, ನಿಮ್ PDOಗೆ ಆ ನೀರನ್ನ ಚರಂಡಿಗೆ ಬಿಡಿಸ್ಬೇಕು ಅಂತ. ಇಲ್ಲೇ ಈ ಮನೆ ಮುಂದೆ, ಇಲ್ಲೇ ಈ ಕಡೆಗೆ ಎಷ್ಟು 10 ಸಾರಿ ಇನ್ಸ್ಪೆಕ್ಷನ್ ಕೊಟ್ಟಿದ್ದೀವಿ. ಪಾಪ ಎಂಜಲ್ ನೀರು ಅಲ್ಲೇ ಬಿಡ್ತಾರೆ, ಇಲ್ಲೇ ಬಿಡ್ತಾರೆ. ಪಂಚಾಯತಿಗೆ ಅರ್ಜಿ ಕೊಟ್ಟವ್ರೆ, 10 ಅರ್ಜಿ ಕೊಟ್ಟವ್ರೆ ಪಂಚಾಯತಿಗೆ. ಸರ್, ವಣಕನಹಳ್ಳಿ ಮೆಂಬರ್ಗಳೇ, ಪಂಚಾಯತಿಗೆ 10 ಅರ್ಜಿ ಕೊಟ್ಟವ್ರೆ, PDO ಕೊಟ್ಟವ್ರೆ, ಸೆಕ್ರೆಟರಿ ಕೊಟ್ಟವ್ರೆ, ಅಧ್ಯಕ್ಷರು ಕೊಟ್ಟವ್ರೆ. ಇಲ್ದಿದ್ದೆಲ್ಲ ಮಾತಾಡಿ ಅರಿಯಾಕತ್ತದೆ. ಅಲ್ಲಿ ಬಿಡಿಸ್ ನಡೀರಿ ನೀರೀಗ. ಕಾಲ್ವ ನೀರು ಪಾಪ ಒಂದ್ ವರ್ಷದಿಂದ ಅವರು ಸುಮಾರು ಜನ ರಚ ನೀರಲ್ಲಿ ಓಡಾಡ್ತಾವ್ರೆ. ಬರೀ ನಾವು ಬರ್ತೀವಿ, ಆ ಕೆಲಸ ಮಾಡ್ರಿ. ಸುಮ್ ಸುಮ್ನೆ ಇಲ್ದಿದ್ದ ಕೆಲಸ ಎಲ್ಲ ಮಾಡಕ್ಕೆಲ್ಲ ಬರೋದು.
ಈ ಕಡೆ ಬನ್ನಿ ಸರ್.
ಮತ್ತೆ PDOಗೆ ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ, ನಿಮ್ಗೆ ಹೇಳ್ತಾ ಇಲ್ಲ.
ಏ, ಏನ್ರಿ ಹರಿಯೋದು? ಹರಿಯೋದು ಅಂದ್ರೆ ಇದು ಸಭೆ, ಇದು ಸಭೆ, ಇದು ಸಭೆ.
ಪಂಚಾಯತಿ ನಾನು ಹೇಳ್ತಾ ಇರೋದು. ಅಲ್ಲಿ ನೀರ್ ಬಿಡಿಸ್ಬೇಕು, ನೀರ್ ಬಿಡಿಸ್ಬೇಕು, ನೀರ್ ಬಿಡಿಸ್ಬೇಕು ಸರ್.
ನೀನ್ ಹೇಳ್ದಾಗೆಲ್ಲ ಮಾಡಕ್ಕಾಗಲ್ಲ.
ನೀರ್ ಬಿಡಿಸ್ಬೇಕು ಅಲ್ಲಿ.
ನೀನ್ ಹೇಳ್ದಾಗೆಲ್ಲ ಮಾಡಕ್ಕಾಗಲ್ಲ.
ನೀವ್ ಹೇಳ್ದಂಗೆ ನಾವು ಕೇಳಕ್ಕಾಗಲ್ಲ.
ಇದೆಲ್ಲ
ನೀವ್ ಹೇಳ್ದಂಗೆ ನಾವು ಕೇಳಕ್ಕಾಗಲ್ಲ. ಸಾರ್ವಜನಿಕರ ಹಿತ ಅದು.
ನನಗ್ ಗೊತ್ತಿದೆ.
ಸಾರ್ವಜನಿಕರ ಸಬ್ಜೆಕ್ಟ್ ಅದು.
ಕೊಡಮ್ಮ ಇದು ನಿನ್ನ ಅರ್ಜಿ.
ಎತ್ಕೊಂಬನ್ನಿ, ಸಬ್ಜೆಕ್ಟ್ ಎತ್ಕೊಂಬನ್ನಿ ಸರ್, ತರ್ಸಿ.
ಕೊಡಮ್ಮ ಅರ್ಜಿ.
ತರ್ಸಿ.
ಅರ್ಜಿ ಕೊಡಮ್ಮ.
ಚರ್ಚೆ ಮಾಡಿ.
ಹೌದು.
ಹರಿಯೋದು ಅಂದ್ರೆ ಪದ ಬಳಸಬಾರ್ದು.
ಹರಿಯೋದು ಅಂತ ಎಷ್ಟು ಸಾರಿ ಹೇಳ್ಬೇಕಾ? ಎಮ್ಮನ ಪಾಪ ಬೇಡ್ಕೊಬೇಕಾ? ಸಾರ್ವಜನಿಕರ ಕೆಲಸಕ್ಕೆ ಬೇಡ್ಕೊಬೇಕಾ? ಬೇಡ್ಕೊಬೇಕು ಸರ್. ನಿಮ್ಗೆ ಒಬ್ರಿಗೆ ಕೇಳಿಲ್ಲ, ಅಲ್ಲಿ ಕೇಳಿ. ಅಲ್ಲಿ 10 ವರ್ಷದಿಂದ ಕೇಳ್ತಾವ್ರೆ ಅವರು, 10 ವರ್ಷದಿಂದ ಕೇಳ್ತಾವ್ರೆ ಸರ್. ಯಾಕಾಗಲ್ಲ ನಿಮ್ ಕೈಯಲ್ಲಿ? ಮಾಡಕ್ಕಾಗಲ್ಲ ನಿಮ್ ಕೈಯಲ್ಲಿ? ನೀವು ಬಂದಿದ್ದೀರಿ ಸರ್, ನಮ್ಮ ಮನೆಯವರು ಇರ್ಲಿ, ಅವರು ಹರೀಲಿ. ಮಾಡಿಸಿದ ಮೇಲೆ ಏನಕ್ಕೆ ಹಾಕ್ಬೇಕು? ಅವರು ಮೆಂಬರ್ ನಮ್ಮ ಮನೇಲಿ.
ನಾನು ಏನಕ್ಕೆ ಪಂಚಾಯತಿ? ಅಮ್ಮನ 2 ತಿಂಗಳಿಂದ ಕೆಲಸ ಮಾಡ್ತಿದ್ದೀನಿ, 2 ತಿಂಗಳ
ನೀವು ಮಾತಾಡ್ತೀರಾ, ನಾನು ಮಾತಾಡಲ್ಲ. ನೀವು ಮಾತಾಡ್ತೀರಾ, ನಾನು ಮಾತಾಡಲ್ಲ. ನೀವು ಮಾತಾಡಿ.
ಒಬ್ರು ಇರಲ್ಲ ಇಲ್ಲಿ.
ಕೇಳಿ ಕೇಳಿ.
ಏಯ್, ಇರಪ್ಪ, ಒಂದಾಗ್ತಾ ಒಂದು. ಈಗ ಅವ್ರ ಸಮಸ್ಯೆ ಏನಿದೆ? ಏ, ಎತ್ಕೊಂಬ ಅರ್ಜಿ. ಏಯ್, ಕೊಡ್ರಿ ಅರ್ಜಿ ಎಲ್ಲಿದ್ಯಾ?
ಎತ್ಕೊಂಬನ್ನಿ ಸರ್, ನಿಮ್ಗೆ 10 ಅರ್ಜಿ ಕೊಟ್ಟವ್ರೆ.
ಅದ್ ಯಾರು ಇದ್ದಾರೋ ನೋಡೋಣ, ಎತ್ಕೊಂಬಮ್ಮ.
ಎತ್ಕೊಂಬನ್ನಿ, ಕೊಡಿ ಅರ್ಜಿ ಅವ್ರದ್ದು.
ಕೊಡ್ರಿ.
ಕೊಡಿ ಅರ್ಜಿ.
ಕೊಡ್ರಿ. ಯಾರಿಗೆ ಕೊಡ್ತೀರಾ? ಯಾರು ಕೊಡಲ್ಲ ರೀ ನೀವು, ಯಾರು ಕೊಡಲ್ಲ ನೀವು.
ಅರ್ಜಿ ಕೊಡ್ರಿ ಇಲ್ಲಿ.
ಬರೀ ಮಾತಲ್ಲಿ ಹೇಳ್ತೀರಾ, ಯಾರು ಕೊಡಲ್ಲ. 2 ತಿಂಗಳಿಂದ ತಿರ್ಗಾಡ್ತಾ ಇದ್ದೀನಿ ನಾನು.
ಅರ್ಜಿ ಕೊಡಿ ಇಲ್ಲಿ. ಅವ್ರು ಏನೋ ಅದೇನೋ
ಯಾರು ಮಾಡಲ್ಲ ನೀವು, ಬರೀ ಮಾತಲ್ಲಿ ಹೇಳ್ತೀರಾ ಅಷ್ಟೇ.
ಅರ್ಜಿ ಕೊಡಮ್ಮ ಇಲ್ಲಿ.
ಒಬ್ರು ಇರಲ್ಲ ಇಲ್ಲಿ ಪಂಚಾಯತಿಯಲ್ಲಿ. ಇದು ಯಾವ ಪಂಚಾಯತಿ ಅಂತ ಯಾವ ಮಕ್ಕಳಿದ್ದಾರೆ ಪಂಚಾಯತಿ ಅಂತ ಹೇಳಿದ್ರೆ
ಚರಂಡಿ ಮುಚ್ಚಿಬಿಟ್ರೆ ಕೆರೆಗೆ ನೀರೆಲ್ಲ ಹೋಗ್ತದೆ.
ಕಚ್ಚಡ
ಕೆರೆಗೆ ನೀರ್ ಎಲ್ರಿ ಹೋಗ್ತದೆ. ಚರಂಡಿ ಮುಚ್ಚಿಬಿಟ್ಟು ಅವ್ರ ಮನೆ ಮುಂದೆ ಇದು ಮಾಡ್ಬೇಕು. ಕೆರೆಗೆ ನೀರೆಲ್ಲ ಹೋಗ್ತದೆ. ಇಲ್ಲಿಂದ ಹೋಗಿರೋ ಚರಂಡಿ ಅದು ಎಲ್ಲಿ ಹೋಗ್ಬೇಕು? ಕೆರೆಗೆ ಹೋಗ್ಬೇಕು ನೀರು.
ಅದನ್ನ ಕೇಳೋದು ಯಾರು?
ಅದನ್ನ
ನಮ್ಮ ಆಸ್ತಿ ನಾವು ಕೊಡೋಕೆ ಇನ್ನೊಬ್ಬರ ಹತ್ರ ಹೋಗ್ಬೇಕು, 50,000 ತಿರ್ಗಾಡ್ಬೇಕು.
ಆ ನೀರ್ ಎಲ್ಲಿ ಹೋಗ್ಬೇಕು? ಆ ನೀರ್
ಮಾಡ್ಕೊಂಡು ನೀವು ಮಾಡಿದ್ರೆ ಇನ್ಯಾರು ಮಾಡ್ತಾರೆ?
ಸೆಕ್ರೆಟರಿ ನೀವು ಬಂದಿದ್ರೆ
ಯಾರು ಇರ್ತಾರೆ?
ಯಾರದಕ್ಕ? ಆ ನೀರು ನಿನ್ ಬಳಸೋದೇನು ನೋಡಿದ್ರೆ ನೀನು ಒಬ್ಬೊಬ್ಬರ ಮನೆಗೆ ಒಂದೊಂದ ತೆಗಿ ಚರಂಡಿ ಹೋಗ್ಲಿ ಅದು ಪಾಡ್ಕದು ಯಾಕೆ ನಿಲ್ಸಿದ್ಯಾ?
ರಾಜಕೀಯ ಮಾಡ್ಕೊಂಡು ಅವ್ರವ್ರ ಮನೆಗೆ ರಾಜಕೀಯ ಮಾಡ್ಕೊಂಡು ಮಾಡ್ತಾರೆ.
ಇಲ್ಲೇ ನಿಂತ್ಕೊಂಡು ತೋರಿಸ್ತೀನಿ, ಬನ್ನಿ ಇಲ್ಲಿಗೆ ಎಲ್ಲಿ
ಪಂಚಾಯತಿ ಅಂತಲ್ಲ, ಏನ್ ಪಂಚಾಯತಿ?
ಇಲ್ಲೇ
ಏನೋ ನಿಮ್ ದೂರ್ ಕೊಡ್ರಪ್ಪ.
ಹಾ, ಇಲ್ಲೇ ದೂರುಗಳೆಲ್ಲ ಕೊಟ್ಟಿದೆ, ಇಲ್ಲೇ ನಾನು ತೋರಿಸ್ತೀನಿ ಬನ್ನಿ ಇಲ್ಲೇ ಸ್ವಲ್ಪ ಮುಂದೆ.
ಮಾತಾಡೋದು ಬೇಡ, ದೂರ್ ಕೊಡ್ರಿ.
100 ಅಡಿ ಮುಂದೆ ಬರ್ರಿ ತೋರಿಸ್ತೀನಿ ನಾನು. ಚರಂಡಿ ಮುಚ್ಚಿರೋದು ನಾನೇ. 100 ಅಡಿ ಮುಂದೆ ಬರ್ರಿ, 100 ಅಡಿ ಎಲ್ಲಿ ಹೋಗ್ಬೇಡಿ, 100 ಮೀಟರ್ ಮುಂದೆ ಬರ್ರಿ, ಅಲ್ಲೇ ತೋರಿಸ್ಬಿಡ್ತೀನಿ ನಿಮ್ಗೆ. ನಿಮ್ ಕಣ್ಣಾರೆ ತೋರಿಸ್ತೀನಿ ನಾನು. ಅದಕ್ಕೇನು ಕಣ್ಣು ಮುಚ್ಕೊಂಡು ಏನು ಹೇಳೋದೇನಿಲ್ಲ.
ಇಲ್ಲಪ್ಪ, ನೀನ್ ದೊಡ್ಡವನು. ಈಗ ನಾವು ಅಲ್ಲಿ ಬರ್ಬೇಕು, ಕಿತ್ತಾಕ್ಬೇಕು ಅಂದ್ರೆ ನಮ್ಗೊಂದು ಅರ್ಜಿ ಬೇಕು.
ಕೊಡ್ತೀನಿ ನಾನು.
ಕೊಡು, ಕೊಟ್ಬಿಟ್ಟು ಮಾತಾಡು.
ಸರಿ ಆಯ್ತು, ಕೊಡೋಣ ಬಿಡಿ.
ಯಾರಿಗೆ ಕೊಡ್ರೆ?
ಅಲ್ಲಣ್ಣ, ಹೇಳ್ತೀರಿ ಇಷ್ಟೆಲ್ಲ ಬಡವರು ಬಂದಾಗ ಹೆಲ್ಪ್ ಮಾಡ್ಬೇಕು ಫಸ್ಟ್ ನೀವು. ಹೆಲ್ಪ್ ಮಾಡಲ್ಲ, ಯಾರು ಮಾಡಲ್ಲ ರೀ. ಹೆಲ್ಪ್ ಯಾರು ಮಾಡ್ತಾ ಇದ್ದೀರಾ? ಯಾರು ಮಾಡ್ತಾ ಇದ್ದೀರಾ ಹೆಲ್ಪ್?
ಅರ್ಜಿ ಕೊಡು.
ಕೊಡ್ರಿ ಅರ್ಜಿ. ಅರ್ಜಿ ಎಷ್ಟು ಅರ್ಜಿ ಕೊಡ್ಬೇಕು?
ಏನು ಖಾತೆದು 2013 ಒಳಗಡೆ ಮಾತ್ರ ಮಾಡಕ್ ಬರೋದು. 2018 ಮಾಡಕ್ಕಿನ್ನ ಆರ್ಡರ್ ಆಗಿಲ್ಲ. 13 ಒಳಗಡೆ ಮಾತ್ರ.
ಇಲ್ಲ.
ಅರ್ಜಿ ಕೊಟ್ಟಿದ್ರೆ
ತಗೊಂಡೋಗಿ ಕರ್ಕೊಂಡೋಗಿ ತೋರಿಸಿದ್ದಷ್ಟೇ ಸೆಕ್ರೆಟರಿನ.
ಅರ್ಜಿ 10 ಕೊಟ್ಟವ್ರ, ಒಂದಲ್ಲ. ನಾನ್ ತೋರಿಸ್ತೀನಿ ತೆಗಿಯ ನಿನ್ ಲಿಸ್ಟು. ಅಯ್ಯರ್ ರಾಮ, ನಾವೇನ್ ಇದ 10 ಅರ್ಜಿ ಕೊಟ್ಟವ್ರ ಪಾಪ ಅವ್ರು. ತೆಗಿ ಮತ್ತೆ ಅರ್ಜಿ ತೆಗಿ. ಸುಮ್ಮನೆ ಇಲ್ಲಿ ನಾವೇನೇನೋ ಮಾತಾಡೋದಲ್ಲ.
ಇದ್ರೆ ಸ್ವಲ್ಪ ಕಾನೂನು ಕಟ್ಲೆ ತಿಳ್ಕೊಂಡು ಮಾತಾಡಿ.
ಕಾನೂನು ಕಾಸು ಮಾಡೋ ಕಾನೂನು ಅಷ್ಟೇ ಇರೋದು ಪಂಚಾಯತಿಯಲ್ಲಿ. ಬರೀ ದುಡ್ಡು ಮಾಡೋ ಕಾನೂನು ಮಾತ್ರ ಇರೋದಿದ್ರಲ್ಲಿ ಅಷ್ಟೇ, ಬೇರೆ ಏನೂ ಇಲ್ಲ.
ಅಲ್ಲ, ಗ್ರಾಮಗಳಲ್ಲಿ ಮೂಲಭೂತ ಸೌಕರ್ಯ ಬರ್ಬೇಕಾದ್ರೆ ಅರ್ಜಿಗಳೇ ಕೊಡ್ಬೇಕಾ?
ಕೊಡ್ಬೇಕು ಹೇಳ್ರಿ.
ಏನ್ ಅರ್ಜಿಗಳೇ ಕೊಡ್ಬೇಕಾ?
ಕೇಳೋರು ಅರ್ಜಿಗಳಲ್ಲ.
ಏನಿವತ್ತು ವಣಕನಹಳ್ಳಿ ಗ್ರಾಮ ಪಂಚಾಯತ್ 23-24ನೇ ಸಾಲಿನ ಗ್ರಾಮ ಸಭೆ ನಡೆದಿದೆ. ಅದು ಕಾರಣಾಂತರಗಳಿಂದ, ಮಳೆ ಬಂದಿದ್ದ ಕಾರಣಾಂತರದಿಂದ ನಾವು ಮೀಟಿಂಗ್ ಹಾಲಲ್ಲಿ ಮಾಡಬೇಕಾಯಿತು. ಹಾಗೆ ಗ್ರಾಮಸ್ಥರು ಸ್ವಲ್ಪ ಜನ ಪಾಪ ಮಳೆ ಕಾರಣದಿಂದ ಬರೋಕ್ಕಾಗಲಿಲ್ಲ. ಅಧಿಕಾರಿಗಳು ಸಹ ಬಂದಿದ್ರು ಮತ್ತು ಮೆಂಬರ್ಗಳು ಎಲ್ಲರೂ ಸಹ ಇದ್ದು ಸಹಕಾರದಿಂದ ಗ್ರಾಮ ಸಭೆ ಚೆನ್ನಾಗಾಯಿತು. ಮತ್ತು ಏನು ಸಮಸ್ಯೆಗಳಿತ್ತು ಗ್ರಾಮಗಳಲ್ಲಿ, ಪ್ರತಿಯೊಂದು ಗ್ರಾಮದಲ್ಲಿ ನೀರಿನ ಸಮಸ್ಯೆ ಆಗಿರ್ಬೋದು, ಬೀದಿ ದೀಪದ್ದಾಗಿರ್ಬೋದು, ಮತ್ತೆ ಏನೀಗ ಹೊಸದಾಗಿ ಜಲಜೀವನ್ ಅಂತ ಮಾಡ್ತಾ ಇದ್ದಾರೆ, ಅದು ಕಳಪೆ ಕಾಮಗಾರಿ ಆಗಿರೋದ್ರಿಂದ ಈಗ ಯಾರು ಮಾದೇವಪ್ಪ ಸರ್ ಬಂದಿರೋದ್ರಿಂದ ಡೈರೆಕ್ಟ್ ಆಗಿ ಎಲ್ಲರೂ ಜನ ಅವ್ರ ಹತ್ರ ಕೇಳಿ ಸರಿ ಸರಿ ಆಗಿ ಮಾಡಿಸ್ಕೊಳ್ಬೇಕಾಗಿ ಅವ್ರು ಹೇಳಿದ್ದಾರೆ. ಮತ್ತೆ ಏನು ಸಾಮಾನ್ಯವಾಗಿ ಎಲ್ಲ ಜನಗಳಿಗೂ ನಾವೇನು ಬೀದಿ ದೀಪ ಮತ್ತೆ ಕುಡಿಯೋ ನೀರಿನ ಸಮಸ್ಯೆನೂ ತುಂಬಾ ನಮ್ಮ ಪಂಚಾಯತಿಯಲ್ಲಿದೆ. ಹೆಚ್ಚಾಗಿ ವಣಕನಹಳ್ಳಿ ಗ್ರಾಮದಲ್ಲಿ ಆಗಿರೋದ್ರಿಂದ ಪ್ರತಿಯೊಂದು ಮೆಂಬರ್ಗೂ ಸಹ ಹೇಳ್ತಾ ಇದ್ದಾರೆ, ಮೆಂಬರ್ ಹೇಳ್ತಾ ಇದ್ದಾರೆ ಏನಂತ, ನೀವೇನ್ ಮಾಡಿಲ್ಲ ಅಂದ್ರೆ ಪರವಾಗಿಲ್ಲ, ಗ್ರಾಮ ಪಂಚಾಯತಿನಲ್ಲಿ ವಣಕನಹಳ್ಳಿ ಜನಗಳಿಗೆ ನೀರು ಕೊಡಿ ಅಂತ ಹೇಳ್ತಾ ಇದ್ದಾರೆ. ಅದೇ ಕ್ರಮದಲ್ಲಿದ್ದೀವಿ. ಮತ್ತೆ ನಮ್ಮ ಗ್ರಾಮ ಪಂಚಾಯತಿ ಮಾದರಿ ಪಂಚಾಯತಿ ಮಾಡಬೇಕು ಅಂತ ನಾನು ತಿಳ್ಸಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಾಕಷ್ಟು ಸಮಸ್ಯೆ ಹೇಳ್ಕೊಂಡ್ರಲ್ಲ, ಅದ್ರ ಬಗ್ಗೆ.
ನೀವೆಲ್ಲ ವಿಡಿಯೋ ಮಾಡಿ.
ಅಲ್ಲ, ಯಾವ ರೀತಿ ಕ್ರಮ
ಅಲ್ಲ, ಈಗ ಸಮಸ್ಯೆ ಇದ್ರೆ ಏನದು?
ಸಮಸ್ಯೆಗಳೆಲ್ಲ ಯಾವಾಗ ಸಾಲ್ವ್ ಮಾಡ್ಕೊಡ್ತೀರಾ?
ಅರ್ಜಿ ಇಲ್ಲ, ಇಲ್ಲ, ಅರ್ಜಿ ಕೊಟ್ರೆ ಅಂತಾನೆ ಏನಿಲ್ಲ. ಅವ್ರಿಗೆ ಬಂದು ಹೇಳ್ಕೊಂಡ್ರೆ ಸಾಕು, ನಾವು ಹೋಗಿ ಅವ್ರು ಖುದ್ದಾಗಿ ಮಾರ್ಜರ್ ಮಾಡ್ಕೊ ಬರ್ತೀವಿ, ಏನ್ ಸಮಸ್ಯೆ ಇದೆ ಅಂತ ಹೋಗಿ ನಾವು ಸಮಸ್ಯೆ ಬಗೆಹರಿಸ್ತೀವಿ.
ಈ ಕಾರಣಕ್ಕೆ ಸಂಬಂಧಪಟ್ಟಾಗೆ ನೊಣಗಳು ಅಂತ ಹೇಳಿ ಇದ್ ಮಾಡಿದ್ದು ಅವರು.
ಅದು ನಾನು ಮನೆ ವಾರ್ಡ್ ಸಭೆಗೆ ಹೋದಾಗ ಅವ್ರು ಹೇಳಿದ್ದು, ಅದನ್ನೇ ನಾನು ಹೇಳಿದ್ದು, ಒಬ್ಬರಿಂದ ಏನು ಆಗಲ್ಲ, ನೀವು ಗ್ರಾಮಸ್ಥರೆಲ್ಲ ಒಟ್ಟಿಗೆ ಬಂದು ಒಟ್ಟಿಗೆ ಏನೇ ಸಾಧನೆ ಮಾಡ್ಬೇಕಾದ್ರೆ ಒಟ್ಟಿಗೆ ಮಾಡಿ ಅಂತ ನಾನು ಹೇಳಿದೆ. ಅವ್ರು ತಪ್ಪು ತಿಳ್ಕೊಂಡಿದ್ದಾರೆ ಏನೋ ಗೊತ್ತಿಲ್ಲ ನನಗೆ. ನಾನು ಒಗ್ಗಟ್ಟಲ್ಲಿ ಮಾಡಿ ಅಂತ ಹೇಳಿದೆ.
ಓಕೆ.